ಸೊ ಎಲ್ರೂ ಸಹಿತ ಆ ಶಿಸ್ತಲೆ ನೀವೆಲ್ರೂ ಆ ಮಾನವ ಸರಪಳಿ ಮಾಡಬೇಕು. ಆ ಶಿಸ್ತು ನಾವೆಲ್ಲರೂ ಘೋಷಣೆ ಹಾಕಬೇಕು. ಅರ್ಥ ಈಗೇನು ಇಲ್ಲಿ ಘೋಷಣೆ ಅರ್ಥ ಜನಗಳಿಗೆ ತಿಳಿಪಡಿಸಬೇಕಾಗಿದೆ. ಒಂದು ಸಣ್ಣದೊಂದು ಬ್ಯಾಚ್ ಆಗ್ಲಿ, ನನ್ನ ಸಲಹೆ, ಒಂದು ಘೋಷಣೆಯ ಬ್ಯಾಚ್. ಅಲ್ಲಿ ಮೈಕ್ ಇರ್ಲಿಕ್ಕಿಲ್ಲ, ಮೈಕ್ ಇಲ್ಲಿರ್ತದೆ. ಅವರ ತಮ್ಮದೇ ಧ್ವನಿ ಒಳಗೆ ಅವ್ರು ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಹತ್ತು ಸಾವಿರ ಆದೇಶ ಈ ಕೂಡಲೇ ಆದೇಶ ಮಾಡಿರಿ, ಮಾಡಿರಿ. ವಚನ ಭ್ರಷ್ಟ ಸರ್ಕಾರಕ್ಕೆ, ವಚನ ಭ್ರಷ್ಟ ಸರ್ಕಾರಕ್ಕೆ. ಬಿಸಿ ಊಟ ಅಂಗನವಾಡಿಯವರಿಗೆ ಹೆಚ್ಚಳ ಮಾಡಿದಂತೆ ಒಂದು ಸಾವಿರ ಹೆಚ್ಚಳ ಮಾಡಿದ ಸರ್ಕಾರಕ್ಕೆ ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಆಶಾ ಕಾರ್ಯಕರ್ತೆಯರನ್ನು ಶೋಷಣೆ ಮಾಡುತ್ತಿರುವ ಆರೋಗ್ಯ ಇಲಾಖೆಗೆ ಬಿಟ್ಟಿ ಚಾಕರಿ ಮಾಡೋದಿಲ್ಲ, ಮಾಡೋದಿಲ್ಲ. ಬಿಲ್ಲ. ಎಐಯುಟಿಯುಸಿ ಜಿಂದಾಬಾದ್, ಎಐಯುಟಿಯುಸಿ ಜಿಂದಾಬಾದ್. ಆಶಾ ಎಲ್ಲ ಆಶಾ ಕಾರ್ಯಕರ್ತರಿಗೆ ನಾಲ್ಕು ಮೂರನೇ ದಿನಕ್ಕೆ ಕಾಲಿಟ್ಟಿರುವ ಆಶಾ ಹೋರಾಟ ಯಶಸ್ವಿ ಮಾಡಿ, ಯಶಸ್ವಿ ಮಾಡಿ. ಏನೇ ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಐಯುಟಿಯುಸಿ ಜಿಂದಾಬಾದ್. ಬೇಕೇ ಬೇಕಕ್ಕೆ ಮಾತು ಕೊಟ್ಟು ಮರೆತ ಸರ್ಕಾರಕ್ಕೆ ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ರಾಜ್ಯದಾದ್ಯಂತ ಐಯುಟಿಯುಸಿ ಜಿಂದಾಬಾದ್, ಎಐಯುಟಿಯುಸಿ ಜಿಂದಾಬಾದ್. ಎಲ್ಲಿವರೆಗೆ ಹೋರಾಟ? ಮಾತು ಕೊಟ್ಟು ಮರೆತ ಸರ್ಕಾರಕ್ಕೆ, ಮಾತು ಕೊಟ್ಟು ಮರೆತ ಸರ್ಕಾರಕ್ಕೆ ಇನ್ಕ್ಲಾಬ್ ಜಿಂದಾಬಾದ್, ಇನ್ಕ್ಲಾಬ್ ಜಿಂದಾಬಾದ್. ಅಮ್ಮ, ಇನ್ಕಿಲಾಬ್ ಅನ್ನುವಂಥದ್ದು ಭಗತ್ ಸಿಂಗ್ ಕೊಟ್ಟಂತ ಅಸ್ತ್ರ. ಅದು ಹೋರಾಟದ ಒಂದು ಅಸ್ತ್ರ, ಅನ್ಯಾಯದ ವಿರುದ್ಧ ಒಂದು ಬಲವಾದ ಒಂದು ಅಸ್ತ್ರ ಅದು. ಕಟ್ಟೆಗೆ ಅಂದ್ರೆ ಇನ್ಕ್ಲಾಬ್ ಜಿಂದಾಬಾದ್, ಇನ್ಕ್ಲಾಬ್ ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಹತ್ತು ಸಾವಿರ. ಇನ್ಕ್ಲಾಬ್ ಜಿಂದಾಬಾದ್. ಆಶಾ ಕಾರ್ಯಕರ್ತರ ಒಗ್ಗಟ್ಟಿನ ಜಯವಾಗಲಿ, ಜಯವಾಗಲಿ. ಎಐಯುಟಿಯುಸಿ ಜಿಂದಾಬಾದ್. ಎಐಯುಟಿಯುಸಿ ಜಿಂದಾಬಾದ್. ಆಶಾ ಕಾರ್ಯಕರ್ತೆಯರೇ ಒಂದಾಗಿ. ಇನ್ಕ್ಲಾಬ್ ಜಿಂದಾಬಾದ್. ಇನ್ಕ್ಲಾಬ್. ಏನೇ ಬರಲಿ, ಏನೇ ಬರಲಿ, ಮಾಡಿ ಮಾಡಿ, ಯಶಸ್ವಿ ಮಾಡಿ. ಇನ್ಕ್ಲಾಬ್ ಜಿಂದಾಬಾದ್. ಎಐಯುಟಿಯುಸಿ ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ. ಮಾತು ಕೊಟ್ಟು ಮರೆತ ಸರ್ಕಾರಕ್ಕೆ, ಮಾತು ಕೊಟ್ಟು ಮರೆತ ಚಾಕರಿ ಮಾಡಿಸಿಕೊಳ್ಳುತ್ತಿರುವ ಆರೋಗ್ಯ ಇಲಾಖೆಗೆ, ಬಿಟ್ಟಿ ಚಾಕರಿ ಮಾಡಿಸಿಕೊಳ್ಳುತ್ತಿರುವ ಆರೋಗ್ಯ ಇಲಾಖೆಗೆ, ಬಿಸಿ ಊಟ ಅಂಗನವಾಡಿಯವರಿಗೆ ಮಾಡಿದಂತೆ ಒಂದು ಸಾವಿರ ಬಿಸಿ ಊಟ ಅಂಗನವಾಡಿ ಅಂಗನವಾಡಿಯವರಿಗೆ ಮಾಡಿದಂತೆ ಹೆಚ್ಚಳ ಮಾಡಿದಂತೆ ಆದೇಶ ಮಾಡಲೇಬೇಕು, ಮಾಡಲೇಬೇಕು. ಎಲ್ಲಿವರೆಗೆ ಹೋರಾಟ?